ಮಾಹೆಗೊಮ್ಮೆ ಆರೋಗ್ಯ ಸಲಹೆ ಅಂತ ಕಾರ್ಯಕ್ರಮದಲ್ಲಿ ಈಗಾಗಲೇ ಒಂದು ಮೂವತ್ತ ಆರಕ್ಕಿಂತ ಹೆಚ್ಚು ವೈದ್ಯರು ಬಂದು ಪ್ರತಿ ಸಲ ಸಲಹೆಗಳನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ನಿವೃತ್ತ ನೌಕರರು ಅಂದರೆ ಸಮಸ್ಯೆ ಇರೋದೇ ಆರೋಗ್ಯದ್ದು ನಮಗೆಲ್ರಿಗೂ. ನೋಡಿ, ಇಲ್ಲಿ ನಾವು ಮೂವರು ಇದ್ದೀವಲ್ಲ, ನಾನು ಆರೋಗ್ಯವಾಗಿ ಕಾಣ್ತಾ ಇದ್ದೀನಿ ಅಷ್ಟೇ. ಅದಲ್ಲ, ನನಗೂ ಕಾಲೇಜ್ ಪ್ರಿನ್ಸಿಪಾಲ್ ಅಂದ ತಕ್ಷಣ ಬಿ ಪಿ ಬಂತು. ಸೊ ಹೀಗೆ ಪ್ರತಿಯೊಬ್ಬರಿಗೂ ನಮ್ಮ ಸಮಸ್ಯೆಗಳಿದೆ. ನನ್ನ ಬಿಟ್ಟುಬಿಡಿ, ಕೆಲವರಿಗೆ ಪೆನ್ಷನ್ ಹನ್ನೆರಡು ಸಾವಿರದಿಂದ ಇರೋವಂಥವ್ರು ಇದ್ದಾರೆ. ಹನ್ನೆರಡು ಸಾವಿರದಿಂದ ಇಪ್ಪತ್ತು ಸಾವಿರದ ಪೆನ್ಷನ್ ಬರುವಂಥ ನಮ್ಮ ನಿವೃತ್ತ ನೌಕರ ಸದಸ್ಯರಿದ್ದಾರೆ. ಅವರಿಗೆ ಮಾತ್ರೆಗಳಿಗೆ ಹತ್ತು ಸಾವಿರಕ್ಕಿಂತ ಖರ್ಚು ಜಾಸ್ತಿ ಆಗ್ತಾ ಇದೆ ಪಾಪ ಪೆನ್ಷನರ್ಸ್ಗೆ. ನಮಗೆ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಇರೋದ್ರಿಂದ ಎಲ್ಲರನ್ನ ಸದಸ್ಯರನ್ನ ತೆಗೆದುಕೊಂಡಾಗ ಅದಕ್ಕೋಸ್ಕರ ನಾನು ನಾನೇ ಪ್ಲ್ಯಾನ್ ಮಾಡಿದ್ವಿ, ನಾವೆಲ್ಲ ಸೇರಿ ಪ್ಲ್ಯಾನ್ ಮಾಡಿದ್ವಿ ಮಾಹಿಕೊಮ್ಮೆ ಆರೋಗ್ಯ ಸಲಹೆ ಅಂತ. ಮೂವತ್ತಾರು ಡಾಕ್ಟರ್ಗಳು ಬಂದು ಈಗಾಗಲೇ ಹೋಗಿದ್ದಾರೆ, ಮಾತನಾಡಿದ್ದಾರೆ. ನಾಳೆ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಡಾಕ್ಟರ್ ಆಂಜನಪ್ಪ ಬರ್ತಾ ಇದ್ದಾರೆ. ಅವರು ಮೂವತ್ತೈದು ಸಾವಿರಕ್ಕಿಂತಲೂ ಹೆಚ್ಚು ಶಸ್ತ್ರಚಿಕಿತ್ಸೆಯನ್ನು ಮಾಡಿದಂಥವರು. ಈಗಲೂ ಸಹ ನೀವು ಫೋನ್ ಮಾಡಿದ್ರೆ ತೆಗೆದುಕೊಳ್ತಾರೆ. ಭಾಳ ಸರಳ ಸಜ್ಜನ ವ್ಯಕ್ತಿ. ಕರೋನಾ ಸಮಯದಲ್ಲಿ ಎಲ್ಲ ದೂರದರ್ಶನದಲ್ಲಿ ಮಾತನಾಡಿ ಅನೇಕ ಪ್ರಾಣಗಳನ್ನು ಉಳಿಸಿದಂತಹ ಒಬ್ಬ ಮಹಾನ್ ವ್ಯಕ್ತಿ ನಾಳೆ ನಮ್ಮ ಕರೆಗೆ ಓಗೊಟ್ಟು ಬರ್ತಾ ಇದ್ದಾರೆ. ಅವರು ಆರೋಗ್ಯ ಸಲಹೆಗಳನ್ನು ನೀಡೋದಕ್ಕೋಸ್ಕರ ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ, ಭೈರಪ್ಪ ಅವರು, ಬ ಎಲ್ ಭೈರಪ್ಪ ಅವರು. ಅವರು ಇದಕ್ಕೆ ಮುಂಚೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಭಾಳ ವರ್ಷಗಳಿದ್ದರು ಅವರು. ಅದೇ ಥರ ಅಲ್ಲಿ ಕಂಟಿನ್ಯೂ ಆಗಿದ್ದಾರೆ. ಅವರು ನಿವೃತ್ತಿ ಆದಮೇಲೆ ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರು C M D C M ಹತ್ರ ನಿಕಟ ಸಂಪರ್ಕ ಹೊಂದಿರುವಂಥವ್ರು. ನಮ್ಮ ಸಮಸ್ಯೆಗಳು ಈಡೇರಬೇಕಾಗಿದ್ದರೆ ಅವ್ರಿಗೆ ಕೇಳಿ, ನಮ್ಮ ಯಾವುದಾದ್ರೂ ಸಮಸ್ಯೆ ಇರಲಿ ಅವ್ರನ್ನ ಕೇಳಿದ್ರೆ ಅವರನ್ನು ತಪ್ಪದೇ ಮಾಡಿಕೊಡ್ತಾರೆ. ಅವರೆಲ್ಲ ಛಲಗಾರರು, ಹೋರಾಟಗಾರರು ಅವರು. ನಮ್ಮ ಎಲ್ ಭೈರಪ್ಪನವರು ರಾಜ್ಯಾಧ್ಯಕ್ಷರು ಮತ್ತು ಅವ್ರ ಸಂಗಡಿಗರು ವೈಸ್ ಪ್ರೆಸಿಡೆಂಟ್, ಇನ್ನು ಕೆಲವರು ಬರ್ತಾ ಇದ್ದಾರೆ. ನಾನು ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ನಾವೆಲ್ಲನೂ ಇವಾಗ ನಾವೆಲ್ಲನೂ ಒಂದು ಸ್ವಲ್ಪ ಸ್ಥಿತಿವಂತರೇ. ನಾ ನಾನಾಗಲಿ ಇವರಾಗಲಿ ಇವರಾಗಲಿ ಸ್ವಲ್ಪ ನಮಗೇನು ತೊಂದರೆ ಇಲ್ಲ. ಆದರೆ ಭಾಳ ಜನ ಪೆನ್ಷನರ್ಸು ನಾನು ಹೇಳ್ತಾ ಇದ್ದೀವಲ್ಲ ಹನ್ನೆರಡು ಸಾವಿರ, ನಮ್ಮದು ಸಂಖ್ಯೆ ಜಾಸ್ತಿ ಇದೆ. ಸಂಖ್ಯೆ ತೆಗೆದುಕೊಂಡ್ರೆ ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಐದು ಲಕ್ಷ ಜನ ನಿವೃತ್ತ ನೌಕರರು ಇದ್ದಾರೆ. ಐದು ಲಕ್ಷ ಜನ ಇದ್ದಾರೆ. ನೀವು ಸರ್ಕಾರಿ ನೌಕರರು ತೆಗೆದುಕೊಂಡ್ರೆ ಆರೇ ಲಕ್ಷ ಇರೋದು. ಇನ್ನು ನಿಮಗೆ ನಿವೃತ್ತ ನೌಕರರ ನಂತರ ಪೆನ್ಷನ್ ಇಲ್ಲ. ಇವಾಗ ಬರುವಂಥ ಅನೇಕ ಜನಕ್ಕೆ ಪೆನ್ಷನ್ ಇಲ್ಲ. ನಾವು ನಮ್ಮದೇ ಲಾಸ್ಟ್ ಒಂದು ಪೆನ್ಷನರ್ಸ್ ಬ್ಯಾಚ್ ಅದು. ಸೊ ಅದಕ್ಕೋಸ್ಕರ ಇದು ಜಾಸ್ತಿ ಜನಕ್ಕೆ ಉಪಯೋಗಕ್ಕೆ ಬರಲಿ ಅಂತ ನಾನು ಪ್ರತಿ ಸರ್ತಿ ಪ್ರೆಸ್ ಮೀಟನ್ನು ಕರೆಯುವಂಥದ್ದು. ನೀವು ಇವಾಗೆಲ್ಲ ನಾವೆಲ್ಲ ಸ್ಥಿತಿವಂತರಾದ್ರೂ ಸಹ ನಾವ್ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ಒಂದು ಕಾರ್ಯ ನಮ್ಮ ಒಂದು ಪುಣ್ಯದ ಕೆಲಸ ಅಂತ ಭಾವಿಸ್ತಾ ಇದ್ದೀವಿ ನಾವೆಲ್ಲ. ಯಾಕೆಂದರೆ ನಮ್ಮ ತಂದೆ ತಾಯಿಗಳ ಸೇವೆ ಮಾಡೋದಕ್ಕೆ ಭಾಗ್ಯ ಕೆಲವ್ರಿಗೆ ಸಿಕ್ಕಿಲ್ಲ ನಮಗೆ. ನನಗೆ ನನಗೆ ಫಾರ್ ಎಕ್ಸಾಂಪಲ್ ನಮ್ಮ ತಂದೆ ಏಳನೇ ಕ್ಲಾಸಲ್ಲಿ ನಾನು ಓದುವಾಗಲೇ ತೀರೋದ್ರು. ಈ ಥರ ಅಟ್ಲೀಸ್ಟ್ ಒಂದು ಹಿರಿಯರು ಅವ್ರಿಗೆ ಒಂದು ಗೌರವ ಸ್ಥಾನವನ್ನು ಕೊಟ್ಟು ಅವರ ಆರೋಗ್ಯಗಳು ಅದನ್ನು ವಿಚಾರಿಸಿ ಒಂದು ಪುಣ್ಯ ಕೆಲಸ ಅಂತ ಭಾವಿಸಿ ನಾವೆಲ್ಲ ನಾವು ಮಾಡ್ತಾ ಇದ್ದೀವಿ ಅಷ್ಟೇ. ನಾವು ಮೂವರನ್ನು ಮೊದಲಿಂದ ಹೇಳ್ತಾ ಇದ್ದೀವಿ ಎಲ್ರಿಗೂ, ಇದೊಂದು ಪುಣ್ಯ ಕೆಲಸ ಅಂತ ಭಾವಿಸಿ ಅವರ ಆರೋಗ್ಯ ಸಲಹೆಗಳಾಗಲಿ, ಅವರ ಸಮಸ್ಯೆಗಳೇನಿದೆ ಅದನ್ನು ಈಡೇರಿಸುವಂಥದ್ದು ಒಂದು ಒಳ್ಳೆ ಕೆಲಸ. ಒಳ್ಳೆ ಕೆಲಸಕ್ಕೆ ದಯವಿಟ್ಟು ನೀವು ಮಾಧ್ಯಮ ಮಿತ್ರರು ಸಹಕರಿಸಬೇಕು. ಇದು ಜಾಸ್ತಿ ಜನಕ್ಕೆ ತಿಳಿಸಿ, ಜಾಸ್ತಿ ಜನ ಅನುಕೂಲ ಪಡೀಲಿ. ನಮ್ಮ ಸದಸ್ಯತ್ವ ಜಾಸ್ತಿ ಸಂಖ್ಯೆ ಆಗಲೇ ಇಲ್ಲ, ಹೌದಲ್ಲ? ಅದಕ್ಕೋಸ್ಕರ ಜಾಸ್ತಿ ಜನಕ್ಕೆ ಗೊತ್ತೇ ಇಲ್ಲ ಈ ಥರದ್ದೊಂದು ಸಂಘ ಇದೆ, ಈ ಥರದ್ದೊಂದು ಮಾಹೆಗೊಮ್ಮೆ ಕಾರ್ಯಕ್ರಮ ಆಗ್ತಾ ಇದೆ ಅಂತ. ಅದಕ್ಕೋಸ್ಕರ ಅದನ್ನು ತಿಳಿಸಿ ಜಾಸ್ತಿ ಜನ ಮಾತೃಪಿತೃ ಸಮಾನರಾಗಿರುವಂತಹ ಹಿರಿಯರಿಗೆ ನಾವು ತಿಳಿಸೋಣ. ಅದರಿಂದ ಉಪಯೋಗವಾಗಲಿ, ಅವರ ಸಮಸ್ಯೆಗಳೇನಾದರೂ ಇದ್ದರೆ ಅದನ್ನು ನಿವಾರಿಸೋದು.
ಹ್ಞೂ ಹ್ಞೂ ಸರಿ ಸರ್. ಅಲ್ಲಿ ಬಾರಯ್ಯ, ಪ್ರೆಸ್ ಮೀಟ್ ಮಾಡೋರ್ಗೆ ಒಂದು ಸ್ಪಿರಿಟ್ ಬರಲಿ, ಎಲ್ಲ ಹಿಂದೆ ಕುತ್ಕೊಳ್ರಿ. ಹಾಂ
ಡಾಕ್ಟರ್ ಬಿ ವಿ ಕೃಷ್ಣ, ಸರ್ಕಾರಿ ನಿವೃತ್ತ ನೌಕರರ ಸಂಘದ ಜಿಲ್ಲಾಧ್ಯಕ್ಷರು. ನನ್ನ ಒಟ್ಟಿಗೆ ಈಗ ಕಾರ್ಯದರ್ಶಿ ತಿರುಮಲಪ್ಪ ಅವರಿದ್ದಾರೆ, ಮತ್ತು ಖಜಾಂಚಿ ಅವರು ಶ್ರೀನಿವಾಸ ರೆಡ್ಡಿ ಅವರಿದ್ದಾರೆ. ನಾಳೆ ಒಂದು ಕಾರ್ಯಕ್ರಮದ ಬಗ್ಗೆ ನಾವು ಪ್ರೆಸ್ ಮೀಟನ್ನು ಕರೆದಿದ್ದೀವಿ. ಏನು ಅಂತ ಹೇಳಿದ್ರೆ, ನಾಳೆ ವಿಶ್ವವಿಖ್ಯಾತ ಅಂದರೆ ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಹೊಂದಿರುವಂತಹ ಡಾಕ್ಟರ್ ಆಂಜನಪ್ಪ ಬರ್ತಾ ಇದ್ದಾರೆ ನಮ್ಗೆ ಆರೋಗ್ಯ ಸಲಹೆಗಳನ್ನು ಕೊಡೋದಕ್ಕೆ. ನಾವು ಮಾಹಿಗೊಮ್ಮೆ ಆರೋಗ್ಯ ಸಲಹೆ ಅಂತ ಹೇಳಿ ಕಳೆದ ಮೂರು ಮೂರುವರೆ ವರ್ಷಗಳಿಂದ ಕಾರ್ಯಕ್ರಮ ಮಾಡ್ತಾ ಇದ್ದರೆ ಹಿರಿಯ ಜೀವಿಗಳಿಗೆ ಆರೋಗ್ಯದ ಸಮಸ್ಯೆಗಳು, ಅದನ್ನು ನಿವಾರಣೆ ಹೇಗೆ, ಎಲ್ಲಿ ಚಿಕಿತ್ಸೆ ತಗೋಬೇಕು, ಇದನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ನಾಳೆ ವಿಶೇಷವಾಗಿ ಆಂಜನಪ್ಪ ಅವರು ಬರ್ತಾ ಇದ್ದಾರೆ. ಅವರು ಅಂತಾರಾಷ್ಟ್ರೀಯ ಖ್ಯಾತಿ, ಮೂವತ್ತೈದು ಸಾವಿರ ಶಸ್ತ್ರಚಿಕಿತ್ಸೆ ಮಾಡಿದಂಥ ದೊಡ್ಡ ವೈದ್ಯ, ಬಟ್ ಸರಳವಾಗಿ ಮಾತನಾಡ್ತಾರೆ, ಕನ್ನಡದಲ್ಲೇ ಮಾತನಾಡ್ತಾರೆ, ಎಲ್ರಿಗೂ ಅರ್ಥ ಆಗೋ ಥರ ಅವರ ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸೋದಕ್ಕೆ ಅವ್ರು ಬರ್ತಾರೆ. ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ. ಈ ಆರೋಗ್ಯ ಸಮಸ್ಯೆಗೆ ಸರ್ಕಾರದಿಂದ ಏನು ಸವಲತ್ತುಗಳನ್ನು ಪಡಿಬೇಕು ಅದನ್ನು ತಿಳಿಸೋದಕ್ಕೋಸ್ಕರ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಎಲ್ ಭೈರಪ್ಪ ಅವರು ಬರ್ತಾ ಇದ್ದಾರೆ. ನಾಳೆ ಸಮಯ ಹನ್ನೊಂದು ಗಂಟೆಗೆ ಇಲ್ಲೇ ಇರುವಂತಹ ಸರ್ಕಾರಿ ನೌಕರರ ಭವನದಲ್ಲಿ ಆವರಣದಲ್ಲಿ ಇರುತ್ತೆ.
ಏನೇನು ಫೆಸಿಲಿಟೀಸ್ ಇರುತ್ತೆ ಸರ್ ಬಂದು ಬರೋ?
ಆರೋಗ್ಯ ತಪಾಸಣೆ ಏನಾದರೂ ಮಾಡಿಸ್ತಾರೆ?
ಆರೋಗ್ಯ ತಪಾಸಣೆ ಮುಂದಿನ ದಿನಗಳಲ್ಲಿ ನಮಗೆ ಡಿ ಎಚ್ ಒ ಅವರೆಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ, I S Rao ಆಶ್ವಾಸನೆ ಕೊಟ್ಟಿದ್ದಾರೆ, ಮಾಡ್ತೀವಿ ಅಂತೇಳಿ. ಮುದ್ದೇನಹಳ್ಳಿಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ಡಾಕ್ಟರ್ ಸತೀಶ್ ಅಂತ ನಮ್ಮ ಸ್ಟೂಡೆಂಟೇ ಇದ್ದಾರೆ. ಅಲ್ಲಿ ಅವ್ರಿಗೆ ಹೇಳಿದ್ರೆ ಇಕೋ, ಇ ಸಿ ಜಿ ಇವೆಲ್ಲ ಫ್ರೀಯಾಗಿ ಒಂದು ದಿವಸ
ಸರ್, ಎಕೋ ಫ್ರೀ ಮಾಡ್ತಾರಾ?
ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ನಾಳೆನೇ, ನಾಳೆ ನಾಲ್ಕನೇ ಶನಿವಾರ ಈ ಮಾಹೆದು. ಇದಕ್ಕೋಸ್ಕರ ನಮಗೆ ಆರೋಗ್ಯ ಸಲಹೆಗಳನ್ನು ನೀಡೋದಕ್ಕೋಸ್ಕರ ಹಿರಿಯ ನಾಗರಿಕರಿಗೆ, ವಿಶೇಷವಾಗಿ ಕೆಲವರು ಆರೋಗ್ಯ ಸಮಸ್ಯೆಗಳಿರುವಂಥವ್ರು ಕೂಡ ಬಂದು ಆ ಥರದ ಸಹ ಉಪಯೋಗಿಸ್ಕೋಬೇಕು ಈ ಒಂದು ಸಂದರ್ಭ. ಯಾಕೆಂದರೆ ವಿಶ್ವವಿಖ್ಯಾತ ಡಾಕ್ಟರ್ ಆಗಿರುವಂಥ ಆಂಜನಪ್ಪ ಅವರು ಬರ್ತಾ ಇದ್ದಾರೆ. ಅವ್ರು ಬಂದಾಗ ಸಲಹೆಗಳನ್ನು ಕೊಡ್ತಾರೆ, ಅದು ಬಹಳ ಜನಕ್ಕೆ ಉಪಯುಕ್ತವಾಗಲಿ ಅಂತ ಹೇಳಿ ಈ ಒಂದು ಪ್ರೆಸ್ ಮೀಟನ್ನು ಕರೆದಿದ್ದೇವೆ. ಮತ್ತು ನಮ್ಮ ಜೊತೆಗೆ ರಾಜ್ಯಾಧ್ಯಕ್ಷರು ಎಲ್ ಭೈರಪ್ಪ ಅವರು ಬರ್ತಾ ಇದ್ದಾರೆ. ಸಮಯ ಹನ್ನೊಂದು ಗಂಟೆ ಬೆಳಿಗ್ಗೆ ಸರಿಯಾಗಿ, ಯಾಕೆಂದರೆ ಆಂಜನಪ್ಪ ಅವರು ಸರಿಯಾದ ಸಮಯಕ್ಕೆ ಬರ್ತಾರೆ. ಮತ್ತು ಇಲ್ಲೇ ಇರುವಂಥ ಸರ್ಕಾರಿ ನೌಕರರ ಭವನದಲ್ಲಿರುತ್ತೆ. ಖಜಾಂಚಿಗಳಾಗಿರುವಂಥ ಶ್ರೀನಿವಾಸ ರೆಡ್ಡಿ ಅವರು, ಮತ್ತು ಕಾರ್ಯದರ್ಶಿ ಆಗಿರುವಂತಹ ತಿರುಮಲಪ್ಪ, ಉಪಾಧ್ಯಕ್ಷರು ಚೌಡಪ್ಪ ಮತ್ತು ಶ್ರೀನಿವಾಸ ರೆಡ್ಡಿ ಅಂತಿದ್ದಾರೆ. ನಂತರ ಸಂಘಟನಾ ಕಾರ್ಯದರ್ಶಿ ದಸ್ತಗಿರ್ ಸಾಹೇಬ್ ಅಂತ. ನಾವೆಲ್ಲ ಪದಾಧಿಕಾರಿಗಳು, ಇಲ್ಲಿನ ಪದಾಧಿಕಾರಿಗಳು. ನಾನು ಡಾಕ್ಟರ್ ಬಿ ವಿ ಕೃಷ್ಣ ಅಂತ ಅದು ಜಿಲ್ಲಾಧ್ಯಕ್ಷ. ನಾವೆಲ್ಲ ಬರ್ತಾ ಇದ್ದೀವಿ. ಎಲ್ರಿಗೂ ತಿಳಿಸಿ ಸರ್.